ರೈತರ ಕೈಗಟ್ಟಕುವಂಥ ಬೆಲೆಯಲ್ಲಿ ಇದನ್ನು ಕೊಡ್ತಾ ಇದೀವಿ ಮಿಷಿನ್ ಕೂಡ ಆಗಿ ಸಿಂಪಲ್ ಆಗಿ ನಾವು ಹೆಂಗ್ ಬೇಕಂಗೆ ಉಪಯೋಗಿಸ್ಕೊಂಡು ತಿಳ್ಸಬಹುದು ರೆಗ್ಯುಲರ್ ಬ್ಲೇಡ್ ಅಂದ್ ಕೊಡ್ತಾ ಇದೀವಿ ಇದು ನಾವು ಕಳೆ ತೆಗಿಲಿಕ್ಕೋಸ್ಕರ ಕೊಡ್ತಾ ಇರೋ ಬ್ಲೇಡು ಇದು ಪಂಚರ್ ಆಗುತ್ತೆ ಒಡೆದೋಗುತ್ತೆ ಗಾಳಿ ಕಡಿಮೆ ಆಗುತ್ತೆ ಅನ್ನೋದು ಯಾವುದೇ ಪ್ರಾಬ್ಲಮ್ ಇರಲ್ಲ ಇದು ಸೋಲಿಡ್ ಟೈರ್ ಮುಸಟ್ಟ ಕಬ್ಳು ವೀರಿದೆ ಟೈರ್ ತೆಗೀರಿ ಕಬ್ಣದ್ವಿಲ್ ಹಾಕ್ರಿ ಈ ವೈಟ್ ಯಾಕೆ ನಾವು ಯಾಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಇದೊಂದು ಸುಮಾರು ಒಂದು ಮೂವತ್ತು ಮೂವತ್ತೈದು ಕೆ ಜಿ ವೈಟ್ ನಾವು ಹಾಕ್ತೀವಿ ಟ್ರ್ಯಾಕ್ಟರ್ ಟಯರ್ಗೆ ಬಲ್ಲ ಅಷ್ಟಾಗ್ದಂಗೆ ಇದನ್ನೇ ನಾವು ಯಾಕೆ ಕೊಟ್ಟಿವಂತ ಹೇಳಿದ್ರೆ ನಿಮಗೆ ಮಿಷಿನ್ ವೈಬ್ರೇಟ್ ಆಗಬಾರ್ದು ತೆಂಗು ಬಾಳೆ ಎಲ್ಲ ಇದ್ರೆ ಕಳೆ ತೆಗೆದ್ರೆ ನಿಮಗೆ ಮಣ್ಣು ಏರ್ಸಲಿಕ್ಕೆ ಏನು ಮಾಡ್ತೀರಿ ಮಣ್ಣು ಏರ್ಸೋಕ್ಕೆ ಮತ್ತೊಂದು ಉಪಕರಣ ನೀವು ಉಪಯೋಗಿಸೋ ಅವಶ್ಯಕತೆ ಇಲ್ಲ ಈ ಬ್ಲೇಡ್ ನೀವು ಹಾಕ್ಬಿಟ್ರೆ ಇದು ಮಿಷಿನ್ ಮುಂದೆ ಹೋಗುತ್ತೆ ಬ್ಲೇಡ್ ಹಿಂದಕ್ಕೆ ತಿರುಗಿ ತಾನೇ ಮಣ್ಣೆ ತಾಗುತ್ತೆ ಸೊ ಈ ಮಿಷಿನ್ ಜೊತೆ ಏನೇನು ಬರುತ್ತೆ ಅಟ್ಯಾಚ್ಮೆಂಟು ಒಂದು ಸೆಟ್ ಕಳೆ ತೆಗೆಯೋ ಮಿಷಿನು ಒಂದಡಿ ಮಣ್ಣತ್ತಾಕೋ ಮಿಷಿನು ಎರಡು ಅಡಿ ತಾಕ್ರ ಬ್ಲೇಡು ಆಮೇಲೆ ಒಂದು ಸೆಟ್ಟು ಕಬ್ಬಣದ ವೀಲು ತೆಂಗು ಬಾಳೆ ಅರಿಶಿನ ಶುಂಠಿ ಎಲ್ಲೆಲ್ಲಿ ನಿಮಗೆ ಬದು ಏರ್ಸಕ್ಕೆ ಬೇಕಾಗುತ್ತೋ ಅಲ್ಲೆಲ್ಲಿ ಈ ಮಿಷಿನ್ ಬೇಕಾಗುತ್ತೆ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಈ ಗಿಯರು ಇದು ರಿವರ್ಸ್ ಫಾರ್ವರ್ಡು ಅಂದರೆ ಈ ಬ್ಲೇಡು ಹಿಮ್ಮುಖವಾಗಿ ಮುಂದಕ್ಕೆ ಎರಡೂ ಕಡೆ ತಿರುವಂಥ ವ್ಯವಸ್ಥೆ ಇದೆ ಇದು ಗಾಡಿ ಮುಂದಕ್ಕೆ ಹೋಗ್ತಾ ಇರುತ್ತೆ ಬ್ಲೇಡ್ ಹಿಂದಕ್ಕೆ ತಿರುಗುತ್ತೆ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಮಣ್ಣು ಸೀದಾ ನಮಗೆ ರಿಡ್ಜ್ ಫಾರ್ಮಿಂಗ್ ಅಂತಾರೆ ಬದು ಏರ್ಸೋದು ಮನುಷ್ಯ ಹಿಂದೆ ನಡಿಬಾರ್ದು ಅಂತ ಹೇಳಿದ್ರೆ ನೋಡಿ ಈ ಥರ ಹ್ಯಾಂಡ್ಲ್ ಅಡ್ಜಸ್ಟ್ ಮಾಡಿ ಕೆಲಸ ಆಗುತ್ತೆ ಇನ್ನೂ ನಿಮಗೆ ಬ್ಯಾಕ್ ಹೋಗ್ಬೇಕು ಮತ್ತು ಹ್ಯಾಂಡ್ಲು ಪೂರಾ ಮುಂದಕ್ಕೆ ತೊಗೊಳ್ಳಿ ಈ ಥರ ಮುಂದಕ್ಕೆ ತಗೊಂಡು ಹಿಂಗೆ ಓಡಿಸ್ರಿ ಫುಲ್ ಮಾಡಿ ಫುಲ್ ರೋಟೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ರೋಟೇಟ್ ಮಾಡಿ ಆಮೇಲೆ ನಿಮಗೇನಾದರೂ ಅನಿಸುತ್ತೆ ಮನುಷ್ಯ ಜಾಸ್ತಿ ಹೈಟ್ ಇದ್ದಾನೆ ಕಮ್ಮಿ ಹೇಳಿದ್ರೆ ಇದರಲ್ಲಿ ಈ ಥರ ನಮ್ಮ ತಕ್ಕಂಗೆ ಸೆಟ್ ಮಾಡ್ಬೋದು ಹೈಯರ್ ಕೆಪಾಸಿಟಿ ಅಂತ ಹೇಳಿದ್ರೆ ಇವತ್ತು ಮಾರ್ಕೆಟಲ್ಲಿ ಹೋದರೆ ಒಂದೂವರೆ ಲಕ್ಷ ರೂಪಾಯಿ ಬೇಕು ಒಂದೂವರೆ ಲಕ್ಷಕ್ಕೂ ಜನ ತಾಣ್ತಾರೆ ಹೇಳಿದ್ರೆ ಅವ್ರಿಗೆ ಏನಾದರೂ ಬಾಡಿಗೆ ಆಧಾರಿತ ಕೆಲಸ ಮಾಡಬೇಕು ಅದರಿಂದ ಏನಾದರೂ ದುಡಿಬೇಕು ಅಂತ ಅದು ಮಾಡ್ತಾರೆ ಈಗ ನನ್ನ ಹತ್ರ ಒಂದು ಐದು ಎಕರೆ ಹತ್ತು ಎಕರೆ ಜಮೀನಿದೆ ನಾನು ಬಾಡಿಗೆ ಓಡಿಸಲ್ಲ ನನ್ನ ಹತ್ರ ಅಷ್ಟು ಬಜೆಟ್ ಇಲ್ಲ ಆದರೆ ಹೈಯರ್ ಎಚ್ ಪಿಯಲ್ಲಿ ಕೆಲಸ ಮಾಡೋ ಎಲ್ಲ ಆಪ್ಷನ್ನು ಇದರಲ್ಲಿ ಬೇಕು ಅಂತೇಳಿದಾಗ ನಾವೇನು ಮಾಡಿದೀವಿ ಫೈವ್ ಎಚ್ ಪಿಯನ್ನು ಮಾಡಿದೀವಿ ಇದು ಒಂದು ಲಕ್ಷದ ಒಳಗಡೆ ಇದೆ ಅದು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಕೊನೆಗೆ ಬದುವಲ್ಲಿ ತಿರ್ಸ್ಬೇಕಾ ನೋಡಿ ಸಿಂಪಲಾಗಿ ತಿರ್ಸ್ಬೋದು ಒಂದೇ ಕೈಯಲ್ಲಿ ಒಂದು ವೀಲ್ ನಿಂತ್ಕೊಂಡು ಇನ್ನೊಂದು ವೀಲ್ ಕೆಲಸ ಮಾಡುತ್ತೆ ಇದನ್ನು ಟರ್ನಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ ಫೈವ್ ಎಚ್ ಪಿ ಮಿಷಿನಲ್ಲಿ ಯಾವುದೂ ಫೆಸಿಲಿಟಿ ಇಲ್ಲ ಬೇರೆ ಕಂಪ್ನಿಯಲ್ಲಿ ಈ ಥರ ಮುಂಚೆ ಯಾವುದು ಬಂದಿಲ್ಲ ಬೇರೆ ಯಾವುದೂ ಕಂಪ್ನಿ ಇಲ್ಲ ಇಷ್ಟು ಸಣ್ಣ ಕೆಪಾಸಿಟಿಯಲ್ಲಿ ಇಷ್ಟೊಂದು ಆಪ್ಷನ್ ಇರೋ ಬೇರೆ ಯಾವುದೇ ಮಿಷಿನ್ ಮಾರ್ಕೆಟಲ್ಲಿ ಸಿಗಲ್ಲ ನಿಮಗೆ ಮಿಷಿನಿತ್ತ ತಗೋಬೇಕು ಅಂತ ಹೇಳಿದ್ರೆ ಕೆಳಗಡೆ ಕೊಟ್ಟರೆ ನಂಬರಲ್ಲಿ ನೀವು ಸಂಪರ್ಕ ಮಾಡಿ ಅವರು ನಿಮಗೆಲ್ಲ ಡೀಟೇಲ್ಸ್ ಕೊಡ್ತಾರೆ ನಿಮ್ಮ ಜಿಲ್ಲೆ ಯಾವ ತಾಲೂಕ್ ಸೆಂಟ್ರಲ್ಲಿರೋ ಯಾವುದೇ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಡೀಟೇಲ್ ಕೊಟ್ಟರೆ ನಿಮಗೆ ಅನುಕೂಲ ಆಗಂಗೆ ಅಲ್ಲಿ ಕಳಿಸ್ಕೊಡ್ತಾರೆ ಅಲ್ಲಿ ಬಂದ ಮೇಲೆ ನೀವು ಹೇಳಿದ್ರೆ ನಮ್ಮ ಒಬ್ಬ ಟೆಕ್ನಿಷಿಯನ್ ಬಂದು ಅದನ್ನು ಇನ್ಸ್ಟಾಲ್ ಮಾಡಿ ನಿಮಗೆ ಟ್ರೈನಿಂಗ್ ಕೊಟ್ಟು ಅದರದ್ದು ಹೆಂಗೆ ನೋಡ್ಕೋಬೇಕು ಏನೇನು ಅದನ್ನು ಮೇಂಟೈನ್ ಮಾಡಬೇಕು ಮತ್ತೊಂದೆಲ್ಲ ನಿಮಗೆ ಒಂದಿನ ಎಕ್ಸ್ಪ್ಲೇನ್ ಮಾಡಿ ಹೋಗ್ತಾರೆ ಸರ್ವಿಸ್ ಇದಕ್ಕೆ ಆರು ತಿಂಗಳು ವಾರಂಟಿ ಇದೆ ಎಂಜಿನ್ನು ಗಿಯರ್ ಬಾಕ್ಸ್ಗೆಲ್ಲ ಎಲ್ಲ ಸ್ಪೇರ್ ಪಾರ್ಟ್ಸ್ ಇದೆ ಎಲ್ಲ ಜಿಲ್ಲೆ ಸೆಂಟ್ರಲ್ಲೂ ಕೂಡ ನಮಗೆ ಸ್ಪೇರ್ ಪಾರ್ಟ್ಸ್ ಫೆಸಿಲಿಟಿ ಕೊಟ್ಟಿದ್ದೀವಿ ಟೆಕ್ನಿಷಿಯನ್ಸ್ ಕರ್ನಾಟಕಕ್ಕೋಸ್ಕರನೇ ಕೊಟ್ಟಿದ್ದೀವಿ ನಾವು ಅವರು ಓಡಾಡ್ತಾರೆ ಸರ್ವಿಸ್ ಮಾಡ್ತಾರೆ